ಬೀದರಿನ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡ ಸಂತೋಷ್ ಪಾಂಚಾಲ್ ಅಂತ ಹೇಳಿ, ಸಚಿನ್ ಪಾಂಚಾಲ್ ಅನ್ನುವಂಥ ವ್ಯಕ್ತಿ ಡೆತ್ ನೋಟ್, ಮೃತ್ಯುಪತ್ರ ಬರೆದು ಸತ್ತಿದನು. ಅದರಲ್ಲಿ 8 ಜನರ ಹೆಸರು ಹಾಕಿದ್ದಾನೆ. 8 ಜನರ ಹೆಸರುಗಳಲ್ಲಿ ಇಬ್ಬರು ರೌಡಿ ಸೀಟರ್ ಇದ್ದಾರೆ, ಇಬ್ಬರು ಮಹಾರಾಷ್ಟ್ರದವರಿದ್ದಾರೆ, ಅದರೊಳಗೊಬ್ಬ ಶಿವಸೇನೆಯ ನಾಯಕ ಇದ್ದಾನೆ, ಅವನು ರೌಡಿ ಸೀಟರು, ಸೋಲಾಪುರದವರಿದ್ದಾರೆ, ಬೆಂಗಳೂರಿನವರಿಬ್ಬರಿದ್ದಾರೆ. ಇನ್ನು ಪ್ರಮುಖವಾಗಿ ಮಾನ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರಿದ್ದಾರೆ. ಸೊ ಇವರು 8 ಜನರ ಹೆಸರು ಬರೆದು ಅವರು ಆತ್ಮಹತ್ಯೆ ಮಾಡಿಕೊಂಡಂಥ ಗುತ್ತಿಗೆದಾರರ ನ್ಯಾಯ ಕೊಡಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತೀನಿ. ಸಾಯುವಂಥ ವ್ಯಕ್ತಿ ಯಾರು ಸಾಯ್ತಾರಲ್ಲ, ಅವ್ರು ಸುಳ್ಳು ಸುಳ್ಳೇ ಯಾರ್ದೋ ಹೆಸರು ಬರೆದು ಸಾಯೋದಿಲ್ಲ. ಸಾಯುವಾಗ ಸತ್ಯವನ್ನೇ ಹೇಳ್ತಾರೆ. 100ಕ್ಕೆ 100 ಹೇಳ್ತೀನಿ ನಾನು. ಸೊ ಸಾಯ್ತಾ ಇದ್ದೀನಿ ನಾನು, ನಾನ್ಯಾಕೆ ಸುಳ್ಳು ಹೇಳಿ ಅನ್ನುವಂಥ ಮನೋಭಾವನೆ ಅವರಲ್ಲಿರುತ್ತೆ. ಮತ್ತು ಆ ಹೆಸರು ಬರೆಯೋಕೆ ಅವನಿಗೆ ಮೂರ್ಖರವರು. ಮತ್ತು ದಾಖಲೆ ಸಹಿತ ಇದೆ. ಪ್ರಿಯಾಂಕ್ ಖರ್ಗೆ ಅವರಿಗೆ 6 ಸಲ ಭೇಟಿಯಾಗಿದ್ದೀನಿ ಅನ್ನುವಂಥದ್ದು ಇದೆ, ಫೋನ್ನಲ್ಲಿ ಮಾತನಾಡಿದ್ದೀನಿ ಅಂತನ್ನುವಂಥದ್ದು ಬರೆದಿದ್ದಾರೆ. 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಆ ಇವರು ಹೆಸರು ಯಾರು ಅವ್ರದ್ದು, ರಾಜು ಕಪ್ನೂರ್, ಇವರು ಖರ್ಗೆ ಅವರ ಆಪ್ತ, ಇವ್ರ ಹೆಸರು ಬರೆದಿದ್ದಾರೆ. ಇವ್ರ ಹೆಂಡತಿಗೆ 5 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ದಾಖಲೆ ಇದೆ. SBI ಅಕೌಂಟಿಗೆ ಕಪ್ನೂರ್ ಬ್ರಾಂಚ್ಗೆ ಅವರು ಟ್ರಾನ್ಸ್ಫರ್ ಮಾಡಿದ್ದು ದಾಖಲೆ ಇದೆ. ಹೀಗೆ ಎಲ್ಲ ದಾಖಲೆ ಇರುವಂಥ ಸಂದರ್ಭದಲ್ಲಿ ಇವತ್ತು ಅದನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇರುವಂತಹದ್ದು ಅತ್ಯಂತ ಖಂಡನೀಯವಾದ. ಅಂದ್ರೆ ಈ ರಾಜಕಾರಣಿಗಳು ಯಾರನ್ನು ಬಲಿ ತಗೊಳ್ತಾರೆ? ಗುತ್ತಿಗೆದಾರರನ್ನ, ಪೊಲೀಸರನ್ನ, ಪೊಲೀಸ್ ಅಧಿಕಾರಿಯನ್ನ, ಸರ್ಕಾರಿ ಅಧಿಕಾರಿಗಳನ್ನ, ತಹಸೀಲ್ದಾರನ್ನ, DCಗಳನ್ನ, ಇವರನ್ನು ಬಲಿ ತಗೊಳ್ತಾರೆ. ಇವರು ತಿಂದು ತೇಗಾಡಿ ಲೂಟಿಖೋರ್ರು ಇವರು. ಇವ್ರಿಗೆ ಏನೂ ಆಗೋದಿಲ್ಲ. ಸೊ ಈ ರೀತಿಯ ಒಂದು ಪ್ರಿಯಾಂಕ್ ಖರ್ಗೆ ಅವರ ಈ ಇದರಲ್ಲಿ ಆದಂಥ ಘಟನೆ ಇದೆಯಲ್ಲ, ಅವರೂ ಕೂಡ ಜವಾಬ್ದಾರರೇ. 8 ಜನ.